ನೀರು ನೀರು ಅಂತ ಇದ್ರು ಮಳೆ ಇಲ್ದಾಗ, ಈಗ ಅಯ್ಯಯ್ಯೋ ನೀರು ಅಯ್ಯಯ್ಯೋ.
ಫ್ರೆಂಡ್ಸ್, ಇವಾಗ ಎರಡು ಕಾಲಾಗಿದೆ ಟೈಮು. ನಿನ್ನೆ ಅಪ್ಪುಗೆ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದು, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ ಹೋಗಬೇಕು ಅಂತ. ಒನ್ ಟು ಫಿಫ್ತ್ ಇತ್ತು, ಇವತ್ತು six to tenth S L ಸಿವರೆಗೂ ಇದೆ. ಇವತ್ತು ಮತ್ತೆ ಹೋಗಬೇಕು. ಮಳೆ ಎಷ್ಟೊತ್ತವರೆಗೂ ಬಂತು, ಇವಾಗ ಸ್ಟಾಪ್ ಆಗಿದೆ. ಹಂಗಾಗಿ ಎರಡೂವರೆಗೆ ಬಿಟ್ಟಿದ್ದೆ ನಿನ್ನೆ, ಅರ್ಧ ಗಂಟೆ ಆಯಿತು ನಡ್ಕೊಂಡು ಹೋಗೋಷ್ಟೊತ್ತಿಗೆ, ಹಾಗೆ ಹೋಯಿತು, ನಿಧಾನಕ್ಕೆ ಹೋದೆ. ಇವತ್ತೂ ಎರಡೂವರೆಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಎರಡು ಕಾಲಾಗಿದೆ. ಊಟ ಮಧ್ಯಾಹ್ನದ ಊಟನೇ ಯಾಕೋ ಸೇರ್ತಾ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಹಂಗಾಗ್ಬಿಟ್ಟು ಟೀಗೆ ಇಟ್ಬಿಟ್ಟಿದ್ದೆ, ಟೀ ಕುಡ್ಕೊಂಡು ಹೋಗೋಣ ಸ್ವಲ್ಪ ಅಂತೇಳಿ. ಚಳಿ ಬೇರೆ ಆಗ್ತಾಯಿದೆಯಲ್ಲ, ಸ್ವಲ್ಪ ಟೀ ಕುಡ್ಕೊಂಡು ಹೋಗೋಣ, ಬಂದಮೇಲೆ ನೋಡೋಣ ಏನಾದರೂ ಅಂತ ಟೀ ಕುಡ್ಕೊಂಡು ಹೊರಡ್ತೀನಿ. ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ಕೂಲಲ್ಲಿ, ಯಾಕಂದರೆ ನಾನು ಹೋದಾಗ ಇನ್ನು ಪೇರೆಂಟ್ಸ್ ಯಾರೂ ಬಂದಿರಲಿಲ್ಲ. ನಾನು ಹೋಗ್ತಿದ್ದಂಗೆ ಬ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಟೈಮೂ ಇರಲಿಲ್ಲ, ಬೇಗ ಬೇಗನೆ ಸ್ಟಾರ್ಟ್ ಮಾಡಿ ಬೇಗ ಬೇಗನೆ ಮುಗಿಸ್ಬಿಟ್ರು. ಒನ್ ಅವರಲ್ಲಿ ಕರೆಕ್ಟ್ ಟೈಮಿಂಗ್ಸ್ ಎಷ್ಟು ಚೆನ್ನಾಗಿ ಫಾಲೋ ಮಾಡಿದ್ರು ಅಂದರೆ ಅದೊಂದು ಖುಷಿನೇ ಆಯಿತು ಅಂತ ಹೇಳ್ಬೋದು. ಇವತ್ತು ಹಂಗೇನೆ ಬೇಗ ಹೋಗಿ ಬೇಗ ಬರೋಣ ಅಂತೇಳಿ ಆ ಕಡೆಯಿಂದ ಇವತ್ತು ಬರ್ತೀನಿ ಕರ್ಕೊಂಬರೋಕ್ಕೆ ಅಂತ ಹೇಳಿದ್ದಾರೆ ಹಸ್ಬೆಂಡು. ಹಾಗಾಗಿ ಈ ಕಡೆಯಿಂದ ಹೋಗೋದಷ್ಟೇ ಅಲ್ವಾ, ನಿಧಾನಕ್ಕೆ ಹೋದ್ರಾಯಿತು ಅಂತ. ನೋಡೋಣ, ಬಂದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡ್ತಾ ಇರಿ ಕೊನೆವರೆಗೂ.
Hello friends, welcome back to our channel ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ನಿನ್ನೆದೇ ಅದು ಇದು ವಿಡಿಯೋ, ಬಟ್ ಅಲ್ಲಿ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ವಾ, welcome ಹೇಳಿರಲಿಲ್ಲಲ್ಲ, ಹಂಗಾಗಿ ಈ ಥರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಅದಷ್ಟು ಆದಮೇಲೆ ಸಂಜೆ ಮಕ್ಕಳು ಮನೆಗೆ ಬಂದ ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ಇದು ಏನೋ experiment ಮಾಡೋದಕ್ಕೆ ಹೇಳಿದರು, ಒಂದಷ್ಟು ನೀರಲ್ಲಿ ಎಷ್ಟು ಸ್ಪೂನ್ ಉಪ್ಪು ಕರಗುತ್ತೆ ಅಂತೇಳಿ ಚೆಕ್ ಮಾಡ್ಕೊಂಬಂದು ಹೇಳಬೇಕು ಅಂತ. ಅದಕ್ಕೆ ಪುಡಿ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ಲು. ನಾನು ಎಲ್ಲನೂ ಕರಗುತ್ತೆ ಅಂತ ಅಂದ್ಕೊಂಡಿದ್ದೆ, ಲಾಸ್ಟಲ್ಲಿ ಉಪ್ಪು ಎಷ್ಟೊಂದು ಹಂಗೆ ತಳದಲ್ಲಿ ಕೂರ್ ಕೂರ್ತಾಯಿತ್ತು, ಕರಗಲಿಲ್ಲ. ಅದನ್ನು ಅಮ್ಮ ಮಾಡುವಾಗನೇ ನಂಗೆ ಅರ್ಥ ಆಗಿದ್ದು. ನಿಮಗೂ ಯಾರಿಗಾದರೂ ಏನಾದರೂ ಅನ್ನಿಸ್ತಾ ಅದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಇದಾದಮೇಲೆ ನಾನು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ ಎದ್ಬಿಟ್ಟು ಫಸ್ಟು ತರಕಾರಿ ಪಲ್ಯನ ಮಾಡಿಕೊಂಡೆ ನಾನು. ಫಸ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸಿಡಿದ ಮೇಲೆ ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೊಮೊಟೊ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಮಿಕ್ಸ್ ತರಕಾರಿನ ತೊಗೊಂಡಿದ್ದೀನಿ. ನೀವು ಸಿಂಗಲ್ ಯಾವುದಾದ್ರೂ ಒಂದೇ ತರಕಾರಿನ ಯೂಸ್ ಮಾಡಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಹೀರೆಕಾಯಿ ಸ್ವಲ್ಪ ಕಡಿಮೆ ಆಯಿತು ಅಂತೇಳಿ ಹೀರೆಕಾಯಿನ ನಾನು ಹೀರೆಕಾಯಿ ಎಣ್ಗಾಯಿ ಮಾಡ್ತಾರೆ ಅಂತೇಳಿ ಮೊಬೈಲಲ್ಲಿ ನೋಡಿದೆ, ನಾವು ಯಾವತ್ತೂ ಟ್ರೈ ಮಾಡಿಲ್ಲ, ಅದನ್ನೇ ಮಾಡೋಣ ಸ್ಪೆಷಲಾಗಿರುತ್ತೆ ಅಂತ ಅಂದ್ಕೊಂಡು ತೊಗೊಂಬಂದಿದ್ದೆ. ಬಟ್ ಸಾಕಾಗಲ್ಲ ಅಂತ ಅನ್ನಿಸ್ತು ನನಗೆ. ಹಂಗಾಗ್ಬಿಟ್ಟು ಎಲ್ಲ ತರಕಾರಿಯನ್ನು ಮಿಕ್ಸ್ ಮಾಡಿಕೊಂಡು ನಾನಿವಾಗ ಈ ಒಂದು ಪಲ್ಯನ ಮಾಡ್ಕೋತಾ ಇದ್ದೀನಿ.
ಹೀರೆಕಾಯಿ, ಒಂದು ಬೀಟ್ರೋಟು, ಒಂದು ಕ್ಯಾರೋಟು, ಸ್ವಲ್ಪ ಬೀನ್ಸು, ಇಷ್ಟನ್ನು ನಾನು ಮಿಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಿಮಗೆ ಇನ್ನು ಬೇರೆ ಯಾವುದಾದ್ರೂ ತರಕಾರಿ ಇದ್ದರೆ ಹಾಕ್ಕೋಬೋದು, ಯಾವುದಾದ್ರೂ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಆ ರೀತಿಯಾಗಿ ಇದೊಂದು ಪಲ್ಯನ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಹಸ್ಬೆಂಡು ಇದೆಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಕೇಳ್ತಾಯಿದ್ರು. ತಿನ್ನೋಡು, ನಾನು ಮಾಡಿದ ಮೇಲೆ ಹೆಂಗಿರುತ್ತೆ ಅಂತ ಆಮೇಲೆ ಹೇಳು ಅಂತ ಹೇಳಿದ್ದೆ. ತಿನ್ನುವಾಗ ಏನು ಹೇಳಿದ್ರು ಅಂತ ಹೇಳ್ತೀನಿ ನೆಕ್ಸ್ಟು. ಇವಾಗ ಅದು ಎಷ್ಟನ್ನು ಸ್ವಲ್ಪ ಫ್ರೈ ಆದಮೇಲೆ ನೀರು ಅದು ಮುಳುಗೋಷ್ಟು ಮಾತ್ರ ನೀರು ಹಾಕಿ ಉಪ್ಪು ಹಾಕಿ ನಾನಿವಾಗ ಮುಚ್ಚಿ ಒಂದು ವಿಷಲ್ ಎರಡು ವಿಷಲನ್ನು ತೆಕ್ಕೋಬೇಕಾಗುತ್ತೆ. ಇವಾಗ ವಿಷಲ್ ಹೋದ್ಮೇಲೆ ತೆಗ್ದಿದ್ದೀನಿ. ಇವಾಗ ಅದನ್ನು ಮತ್ತೆ ಸ್ಟವ್ ಆನ್ ಮಾಡಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಮಾಮೂಲಿ ನಾವು ಸಾಂಬಾರಿಗೆ ಏನು ಸಾಂಬಾರು ಪೌಡರ್ ಮಾಡ್ಸಿರ್ತೀವಲ್ಲ ಅದೇ ಸಾಂಬಾರು ಪೌಡರು ಒಂದು ಎರಡೂವರೆ ಸ್ಪೂನಷ್ಟು, ಒಂದು ಸ್ವಲ್ಪ ಪಲ್ಯದ ಪುಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಪಲ್ಯದ ಪುಡಿನ ಮಾಡಿಟ್ಕೊಂಡ್ರೆ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತೇಳಿ ಅದನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಹಂಗಾಗ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ಯಾವುದೇ ಒಂದು ಗ್ರೇವಿ ಮಾಡಿ ಈ ರೀತಿ ನೀರು ಜಾಸ್ತಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಚೆನ್ನಾಗಾಗುತ್ತೆ. ಮತ್ತೇನು ಮಾಡೋದು ಬೇಡ, ಟೇಸ್ಟನ್ನು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಚಪಾತಿ ಹೊಸ್ಕೊಂಡು ಮಾತಾಡಿಕೊಂಡು, ಹಸ್ಬೆಂಡ್ ರಜೆ ಮಾಡಿದರು, ಮಕ್ಕಳಿಗೆ ಕೂಡ ಮಳೆ ಅಂತ ಹೇಳಿ ರಜೆ ಕೊಟ್ಟಿದ್ದರು. ಹಂಗಾಗ್ಬಿಟ್ಟು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲರೂ ಮನೇಲಿದ್ವಿ. ನಾನೇನೋ ಒಂದು ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ಮಕ್ಕಳು ಸ್ಕೂಲಿಗೆ ಹೋದರೆ ಏನು ಡಿಸ್ಟರ್ಬೆನ್ಸ್ ಇರೋದಿಲ್ಲ, ನಾನು ನಮ್ಮ ಲವ್ ಸ್ಟೋರಿ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಈ ಸಲನೂ ಕೂಡ ಫ್ಲಾಪ್ ಆಯಿತು. ನೋಡೋಣ, ಇನ್ಯಾವತ್ತಾದ್ರೂ ಫ್ರೀಯಾಗಿದ್ದರೆ ನಾನು ಹೇಳ್ತೀನಿ, ನಮ್ಮ ಲವ್ ಸ್ಟೋರಿ ವೀಡಿಯೋನ ಮಾಡ್ತೀನಿ. ನಾನು ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಚಪಾತಿನ ತಿನ್ನಿಸ್ತಾ ಇದ್ದೀನಿ ನನ್ನ ಹಸ್ಬೆಂಡು. ಆಮೇಲೆ ಪಲ್ಯ ಹೇಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ನನ್ನ ಹಸ್ಬೆಂಡ್ ಏನು ಹೇಳಿದ್ರು ಅಂದರೆ ಹ್ಯಾಪಿ ಟು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ಲ, ಹ್ಯಾಪಿ ಟು ಆ್ಯನಿವರ್ಸರಿ ಅಂತ ಏನೋ ಹೇಳ್ತಾಯಿದ್ರು. ಅದಕ್ಕೆ ನಗಾಡ್ತಾಯಿದ್ವಿ. ಒಟ್ಟಿಗೆ ಕೂತ್ಕೊಂಡು ತಿಂಡಿನ ಮುಗಿಸ್ಕೊಂಡು ಆನಂತರ ರೆಡಿಯಾಗಿಬಿಟ್ಟು ಹೊರಗಡೆ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಹಂಗೇನೆ ಅಪ್ಪ ಅಮ್ಮನ ನೋಡಿಕೊಂಡು ಚಿನ್ನಿ ಮಾತಾಡಿಸ್ಕೊಂಡು ಬರೋಣ, ಅಕ್ಕರೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಇವಾಗ ರೆಡಿಯಾಗಿ ನನ್ನ ಹಸ್ಬೆಂಡಿಗೆ ಇದು ಒಂದು ಬೆಳ್ಳಿದು ಚೈನನ್ನು ಹಾಕ್ತಾಯಿದ್ದೀನಿ. ಇದು ಬಂದು ನನ್ನ ಹಸ್ಬೆಂಡಿಗೆ ಅಂತಲೇ ತೊಗೊಂಡಿದ್ದಲ್ಲ, ನಾನು ಇದು ಹೇಳ್ಬಿಡ್ತೀನಿ. ಅಪ್ಪಾಜಿಗೆ ಲಾಸ್ಟ್ ಟೈಮು ಕಡ್ಗ ಕೊಡಿಸಿರೋದು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಅಪ್ಪಾಜಿ ಎಷ್ಟು ಖುಷಿಪಟ್ಟರು ಅಂತ. ಬಟ್ ಅವ್ರ ಕೈಗೆ ತುಂಬಾ ದೊಡ್ಡದಾಗಿತ್ತು ಅಂತ ಒಂದು ಟೂ ಡೇಸಲ್ಲೆಲ್ಲ ಮತ್ತೆ ವಾಪಸ್ ತೊಗೊಂಬಂದು ಕೊಟ್ಬಿಟ್ರು ಚೇಂಜ್ ಮಾಡೋದಕ್ಕೆ ಅಂತ. ಚೇಂಜ್ ಮಾಡೋದಕ್ಕೆ ಹೋದಾಗ ಸೈಜ್ ಸಿಗಲಿಲ್ಲ ಅಂತ ಏನು ಮಾಡಿದೆ ನಾನು, ಚೈನೇ ಹಾಕ್ಕೊಳ್ತಾರೆ ಬಿಡು ಅಂತ ಅಷ್ಟೇ ಗ್ರಾಮೀಣ ತೊಗೋಬೇಕು ಅಂತ ಹೇಳಿದ್ರು ಅಂತ ಸರನ ಚೇಂಜ್ ಮಾಡ್ಕೊಂಬಂದ್ಬಿಟ್ಟೆ. ಅಪ್ಪಾಜಿ ಕೊರಳಲ್ಲಿ ಬೆಳ್ಳಿ ಸ್ವಲ್ಪ ಕಪ್ಪಗಾಗುತ್ತೆ, ಅದು ಬಳೆ ಆಗಿದ್ದರೆ ಪ್ಲೈನ್ ಇರೋದಲ್ವ, ಕ್ಲೀನ್ ಮಾಡ್ಕೋಬೋದು ಅಂತ ಹಾಕ್ಕೊಂಡಿದ್ದೆ. ನೀನು ಸರ ತೊಗೊಂಬಂದಿದ್ಯಲ್ಲ ಸುಮ್ಮನೆ ಅದು ಕಪ್ಪಗಾಗ್ಬಿಡುತ್ತೆ ಒಂದೆರಡು ದಿನಕ್ಕೆಲ್ಲ, ಬೇಡ ಅಂತ ಬಿಟ್ಟೆ ಹೋಗ್ಬಿಟ್ರು. ನಂಗೆ ಸ್ವಲ್ಪ ಬೇಜಾರೇ ಆಗೋಗ್ಬಿತ್ತು. ಆದರೆ ಅದಕ್ಕೆ ಹಸ್ಬೆಂಡ್ ಸ್ವಲ್ಪ ದುಡ್ಡು ಕೊಟ್ಟಿದ್ದರು, ನಾನು ಒಂದು ತೌಸಂಡ್ ರುಪೀಸ್ ಅಷ್ಟೇ ಕೊಟ್ಟಿದ್ದು, ಇನ್ನು ಉಳಿದಿದ್ದೆಲ್ಲ ಹಸ್ಬೆಂಡೇ ಕೊಟ್ಟಿದ್ದರು. ಹಂಗಾಗ್ಬಿಟ್ಟು ನಾನು ಹಸ್ಬೆಂಡ್ಗೆ ಹೇಳಿದೆ, ಅಪ್ಪಾಜಿಗೆ ನನ್ನ ದುಡ್ಡಲ್ಲಿ ನಾನು ನೆಕ್ಸ್ಟ್ ಟೈಮ್ ಬಟ್ಟೆ ಕೊಡಿಸ್ತೀನಿ, ಇದನ್ನು ನಾನು ನನ್ನ ಗಿಫ್ಟ್ ಅಂತ ಹಾಕ್ಕೊಳ್ಳಿ ಅಂತ.
ಯಪ್ಪ, ಇಷ್ಟು ದೂರದಿಂದನೇ ನೋಡಿದ್ರೇನೆ ಭಯ ಆಗುತ್ತೆ.
ಆಮೇಲೆ ಪಾಪ ಹಾಕ್ಕೊಂಡ್ರು ಹಂಗಂತ ಹೇಳಿದ ಮೇಲೆ ಈ ವರ್ಷ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ಗೆ ಅದೇ ಗಿಫ್ಟ್ ಅಂತ ಹೇಳಿ ಕೊಟ್ಟಿದ್ದೀನಿ. ಅಪ್ಪಾಜಿಗೆ ಏನಾದರೂ ಕೊಡಿಸಿದ ಮೇಲೆ ನನ್ನ ಗಿಫ್ಟ್ ಅದು ಕಂಪ್ಲೀಟ್ ಅಂತ ಅನಿಸುತ್ತೆ ಅಂತ. ಅಪ್ಪಾಜಿಗೆ ಬಟ್ಟೆ ಕೊಡಿಸ್ಬೇಕು, ಯಾವಾಗಾಗುತ್ತೆ ನೋಡೋಣ, ನೆಕ್ಸ್ಟ್ ಏನಾದರೂ ಸ್ಪೆಷಲ್ ಥರ ಇರಲಿ ಕೊಡಿಸೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಮ್ಮ ಭದ್ರಾವತಿ ಡ್ಯಾಮಲ್ಲಿ ನೀರು ಬಿಟ್ಟಿದ್ದಾರೆ, ನಿಮಗೆ ಗೊತ್ತು ಅಂತ ಅಂದ್ಕೊಳ್ತೀನಿ. ತುಂಬ ಜನ ಎಲ್ಲ ಕಡೆಯೂ ಹಾಕಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆಯೂ ವೀಡಿಯೋಗಳು ಇದೆ.
ಓ
ಬಟ್ ಡ್ಯಾಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ನಾನು ತುಂಬ ಮಳೆ ಇತ್ತಲ್ವ ಅಂತೇಳಿ ಬೇಡ ಅಂದೆ.
ಏ ಅಪ್ಪ,
ಆಮೇಲೆ ನೋಡಿದ್ರೆ ಮಳೆನೇ ಕಡಿಮೆ ಇತ್ತು ಇವತ್ತು. ಮಕ್ಕಳಿಗೆ ಮಳೆನೇ ಇಲ್ಲ, ಬಿಸಿಲಿದೆ ಅಂತ ಟೈಮಲ್ಲಿ ರಜೆ ಕೊಟ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಇಲ್ಲೇ ಹೊಳೆಯಲ್ಲಿ ನೀರು ಹೋಗ್ತಾ ಇತ್ತಲ್ವ, ಅದನ್ನೇ ನೋಡಿಕೊಂಡು ಆಮೇಲೆ ಊರಿಗೆ ಹೋದ್ವಿ.
ಮೇಲೆಲ್ಲ ಹತ್ಬೇಡ್ರಿ ಅಪ್ಪು, ಹಂಗೆ ನೋಡ್ರಿ ಇಷ್ಟೇ ಸಂದು. ಅಲ್ಲೋ ಪಪ್ಪನ ಹತ್ರ, ಅಲ್ಲಿ ಪಪ್ಪನ ಹತ್ರ ಹೋಗು.
ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಇಲ್ಲಿ ಬಾರ, ಇಲ್ಲಿ ನೀರ್ ನೋಡು, ನಾವೇ ಹೋಗ್ತಿದ್ವಿ ನಾವು.
ಏ ಅಪ್ಪ, ಹ್ಞೂ ತಲೆನೇ ಸುತ್ತದಂಗೆ ಆಗುತ್ತೆ ಅಲ್ಲ? ಅದೇ ಮತ್ತೆ ಯಪ್ಪ ದೇವ್ರೇ ಭಗವಂತ, ನನಗೆ ಹೇಳಿದ್ನಲ್ಲ ಹಂಗಾಯ್ತು. ನೀರು ನೀರು ಅಂತ ಇದ್ರು ಮಳೆ ಇಲ್ದಾಗ, ಈಗ ಅಯ್ಯಯ್ಯೋ ನೀರು, ಅಯ್ಯಯ್ಯೋ ನೀರು. ಯಪ್ಪ.
ಆಮೇಲೆ ಎಲ್ಲರೂ ಮಾತಾಡಿಸ್ಕೊಂಡು ಅಲ್ಲೇನು ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಚಿನ್ನಿ, ಅಪ್ಪಾಜಿ, ಅಮ್ಮ ಎಲ್ಲರೂ ಇದ್ದರು, ಎಲ್ಲರನ್ನೂ ಮಾತಾಡಿಸ್ಕೊಂಡು ಅದಾದಮೇಲೆ ನನ್ನ ಫ್ರೆಂಡ್ ಮನೆಗೂ ಹೋಗಿ ಬಂದ್ವಿ. ಅಮ್ಮ ಡ್ಯಾನ್ಸ್ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂತ ಬಂದ್ವಿ, ಬಟ್ ಅಷ್ಟರೊಳಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ರಲ್ವ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೂ ಹೋಗಿ ವಿಸಿಟ್ ಮಾಡಿ ಅವಳನ್ನು ಮಾತಾಡಿಸ್ಕೊಂಡು ಬಂದ್ವಿ. ಬಂದು ಬರುವಾಗ ಕೇಕ್ ತೊಗೊಂಬಂದಿದ್ವಿ, ಹಂಗೇ ಕೇಕ್ ಕಟ್ಟಿಂಗ್ನ ಮಾಡ್ತಾಯಿದ್ದೀವಿ. ಮಕ್ಳಿಗೆ ಖುಷಿ ಅಲ್ವಾ, ನನಗೇನು ಈ ಸಲ ಕೇಕೆಲ್ಲ ತೊಗೊಂಬರ್ಬೇಕು ಕಟ್ ಮಾಡಬೇಕು ಅನ್ನೋದು ಇರಲಿಲ್ಲ. ಹಂಗಾಗ್ಬಿಟ್ಟು ಮಕ್ಕಳು ಖುಷಿಗೆ ಯಾಕೋ ಬೇಜಾರು ಥರ ಮುಖ ಮಾಡ್ಕೊಂಬಿಟ್ರು ಮಕ್ಕಳು ಅಂತೇಳಿ ಆಮೇಲೆ ಕೇಕ್ ತೊಗೊಂಬಂದು ಅವ್ರ ಖುಷಿಗೆ ಕಟ್ ಮಾಡಿದ್ವಿ. ತುಂಬ ದಿನ ಆಗಿತ್ತು ಕೇಕ್ನು ತಿಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಹಂಗಾಗಿ ಹೋಗಿ ಹೊರಗಡೆ ತೊಗೊಂಬಂದ್ವಿ ನನ್ನ ಹಸ್ಬೆಂಡು. ಆಮೇಲೆ ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಮನೇಲಿ ಸ್ವಲ್ಪ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ವಿ ಅಷ್ಟೇ. ಅದಾದಮೇಲೆ ಮತ್ತೇನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್, ಇಷ್ಟ ಆಗಿತ್ತು. ಮತ್ತು ದೇವಸ್ಥಾನಕ್ಕೆ ಹೋಗಲಿಲ್ಲಲ್ಲ ಅಂತ ಕೇಳ್ಬೋದು. ದೇವಸ್ಥಾನಕ್ಕೆ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಬಾಗ್ಲಾಕಿತ್ತು. ಹಾಗಾಗಿ ಇಷ್ಟೊತ್ತಲ್ಲೆಲ್ಲ ಬಾಗ್ಲಾಕಿರ್ತಾರೆ ಬಿಡು ಅಂದ್ಕೊಂಡು ನಾವು ಮತ್ತೆ ಏನು ಬೇರೆ ದೇವಸ್ಥಾನಕ್ಕೆ ಹೋಗಲಿಲ್ಲ. ಸಂಜೆನೂ ಸ್ವಲ್ಪ ಲೇಟ್ ಆಯ್ತಲ್ಲ ಬಂದಿದ್ದು. ಆಮೇಲೆ ನಮ್ಮ ಮನೆಯವ್ರ ಅತ್ತೆ ಮಾವ ಅವ್ರದ್ದು ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿ, ಅವರಿಗೂ ಈ ವಿಡಿಯೋದಲ್ಲಿ ವಿಶಸ್ ತಿಳಿಸ್ಬಿಡ್ತೀನಿ, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಅವರು ಪಾಪ ಸಂಜೆ ಫೋನ್ ಮಾಡಿದ್ರು, ಬರ್ರಿ ಮನೆಗೇನೆ ಸೆಲೆಬ್ರೇಟ್ ಮಾಡೋಣ ಅಂತ. ಅದ ಅಂದರೆ ಹೋಗೋದಕ್ಕೆ ಏನಾಗಿತ್ತು ಅಂತಂದರೆ ಹಸ್ಬೆಂಡ್ ಸ್ವಲ್ಪ ಕೆಲಸ ಇತ್ತು ಅಂತಲೇ ಅಲ್ಲಾಸೆ ಬಂದ್ರೂ ಅವ್ರ ಮನೆ ಹತ್ರ ಹೋಗೋಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ಮತ್ತೆ ಫೋನ್ ಮಾಡಿದಾಗ ಹೋಗೋದಕ್ಕೂ ನೀರೆಲ್ಲ ಬಿಟ್ಟಿದ್ರಲ್ವ ಭದ್ರಾ ಡ್ಯಾಮಲ್ಲಿ, ಹಂಗಾಗಿ ನೀ ರೋಡಲ್ಲೆಲ್ಲ ನೀರು, ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ, ಮತ್ತು ಹೋಗೋದಕ್ಕೂ ಆಗಲ್ಲ ಅಂತಂದ್ಬಿಟ್ಟು ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀವಿ ಬಿಡ್ರಿ ಅಂತ ಹೇಳಿ ಇಟ್ವಿ. ಅವ್ರಿಗೂ ಕೂಡ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಿಂಗೆ ಸೆಲೆಬ್ರೇಟ್ ಮಾಡಿದ್ವಿ. ನಿಮಗೆ ಏನು ಅನ್ನಿಸ್ತು ಸೆಲೆಬ್ರೇಟ್ ಮಾಡಿದ್ದು ಅಂತೇಳಿ ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆಯಿತಾ ಏನು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗಂತೂ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ನಾನು ಅಂದ್ಕೊಂಡಂಗೆ ಹೋಗಲಿಲ್ಲ ಅಂಥೇಳಿ ಒಂದು ಕಡೆ ಸ್ವಲ್ಪ ಬೇಜಾರು ಥರನೇ ಅನ್ನಿಸ್ತು. ಅಂದರೆ ಫ್ಲಾಪ್ ಆಯಿತು, ಏನೋ ಲವ್ ಸ್ಟೋರಿ ವಿಡಿಯೋ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ನಲ್ವ, ಅದಾಗಲಿಲ್ಲ ಅಂತ. ನಿಮಗೆ ಹೇಗೆ ಅನ್ನಿಸ್ತು, ಅದ್ರ ಬಗ್ಗೆ ನೆಕ್ಸ್ಟ್ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.